ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರಾದ ಯೇಸುಕ್ರಿಸ್ತನು ನಿಮ್ಮ ಮೇಲೆ ಕಾಳಜಿಯುಳ್ಳಂಥ ದೇವರು. ನೀವೇನು ನೆನೆಸುತ್ತೀರಿ, ಏನು ಆಸೆ ಪಡುತ್ತೀರಿ ಅದನ್ನು ಕೂಡ ಗಮನಿಸುವರು. ಗಮನಿಸಿ ನಿಮ್ಮನ್ನು ಆಶೀರ್ವದಿಸುವರು. ಇಲ್ಲಿ ನೋಡಿದಿರಾ, ಏಂಜಲ್ ಪ್ರೆಸ್ ನಮ್ಮ ಸೇವೆಗಾಗಿ ದೇವರು ಕೊಟ್ಟಿರುವಂಥ ಪ್ರಿಂಟಿಂಗ್ ಪ್ರೆಸ್. ಅನೇಕ ವರ್ಷಗಳಾಯಿತು ಇದನ್ನು ಕೊಟ್ಟು ಅದನ್ನು ಸ್ವಲ್ಪ ಸ್ವಲ್ಪವಾಗಿ ವಿಸ್ತರಿಸುತ್ತಾ ಇದ್ದಾರೆ. ಈ ಪ್ರೆಸ್ನಲ್ಲೇ ಕರಪತ್ರಗಳನ್ನು ಮುದ್ರಿಸುತ್ತೇವೆ, ನಮ್ಮ ಮ್ಯಾಗಝಿನ್ಗಳನ್ನು ಮುದ್ರಿಸುತ್ತೇವೆ, ಪುಸ್ತಕ ಪ್ರಿಂಟ್ ಮಾಡುತ್ತೇವೆ. ಈ ರೀತಿ ಪ್ರಿಂಟಿಂಗ್ ಕೆಲಸಗಳಲ್ಲಿ ದೇವರು ಇದನ್ನು ಉಪಯೋಗಿಸುತ್ತಾ ಇದ್ದಾರೆ. ಇದು ಹೇಗೆ ಬಂತು ಗೊತ್ತಾ? ಸೇವೆಯ ಆರಂಭ ಕಾಲದಲ್ಲಿ ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತರ ಕಾಲದಲ್ಲಿ ನಾವು ಅನೇಕ ವರ್ಷಗಳಾಗಿ ಗ್ರಾಮಗಳಿಗೆ ಹೋಗಿ ಸುವಾರ್ತೆ ಸಾರುತ್ತಾ ಇದ್ದೆವು. ಯೇಸು ನಮಗೆ ಮಾಡಿದ ಮೇಲುಗಳನ್ನು ಜನರಿಗೂ ಮಾಡಬೇಕು, ಆ ಒಂದು ಸಂತೋಷವನ್ನು ಅವರು ಹೊಂದಬೇಕು ಎಂದು ಗ್ರಾಮ ಗ್ರಾಮಗಳಿಗೆ ಹೋಗಿ ಸುವಾರ್ತೆ ಸಾರಿದೆವು. ಕರಪತ್ರ ಬೇಕಲ್ವಾ, ಟ್ರ್ಯಾಕ್ಸ್. ಅದಕ್ಕೆ ಏನ್ ಮಾಡುವುದು? ಆ ದಿನಗಳಲ್ಲಿ ಅನೇಕ ಟ್ರ್ಯಾಕ್ಸ್ ಸಿಗುತ್ತಾ ಇರಲಿಲ್ಲ. ಕೆಲವೊಮ್ಮೆ ಚೆನ್ನೈಗೆ ಹೋಗಿ ಹಣ ಕೊಟ್ಟು ಕರಪತ್ರ ಖರೀದಿಸುವೆವು. ಇನ್ನು ಕೆಲವೊಮ್ಮೆ ಆ ಕಾಲದಲ್ಲಿ ವಿದೇಶಗಳಿಂದ ಟ್ರ್ಯಾಕ್ಸ್ಗಳು ಬರುತ್ತಾ ಇದ್ದವು. ಪತ್ರ ಬರೆಯುವೆವು, ನಮಗೆ ಕರಪತ್ರ ಬೇಕೆಂದು ಸ್ವಲ್ಪ ಕಳುಹಿಸಿಕೊಡುವರು. ಆದ್ದರಿಂದ ಕರಪತ್ರ ಸಿಗುವುದೇ ಬಹಳ ಕಷ್ಟ. gospel ಎಲ್ಲ ಬಹಳ ಹಣ ಕೊಟ್ಟು ಖರೀದಿಸಬೇಕು. ಆ ರೀತಿಯಾಗಿಯೇ ಮಾಡಿದೆವು. ಆಗ ನಾನು ದೇವರ ಬಳಿ ಹೇಳಿದೆನು, ದೇವರ ಒಂದು ಕರಪತ್ರಕ್ಕೂ ಕೂಡ ನಾವು ಇಷ್ಟು ಕಷ್ಟಪಡುತ್ತಾ ಇದ್ದೇವೆ, ನಮಗೊಂದು ಪ್ರಿಂಟಿಂಗ್ ಪ್ರೆಸ್ ಅನ್ನು ಕೊಟ್ಟರೆ ನಾನು ಲಕ್ಷಾಂತರ ಕರಪತ್ರಗಳನ್ನು ಮುದ್ರಿಸಿ ಉಚಿತವಾಗಿ ಕೊಡುತ್ತೇನೆ ಎಂದು ಪ್ರಾರ್ಥನೆ ಮಾಡಿದೆ. ಮನಸ್ಸಿನಲ್ಲಿ ಆಸೆ ಪಟ್ಟೆ. ಆಗ ನಮಗೊಂದು ಅಡಿ ಜಾಗ ಕೂಡ ಇಲ್ಲ. ದಿಣ್ಣೆಯಲ್ಲಿ ಸೇರಿ ನಾವು ಪ್ರಾರ್ಥನೆ ಮಾಡುವಾಗ ನಾನು ಬೇಡಿಕೊಂಡ, ಒಂದು ಕರಪತ್ರಕ್ಕೂ ಕೂಡ ನಾವು ಕಷ್ಟಪಡುತ್ತಾ ಇದ್ದೇವೆ, ಈ ಎಲ್ಲ ಸುವಾರ್ತೆ ಪತ್ರಿಕೆಗಳನ್ನು ಮುದ್ರಿಸುವುದಕ್ಕೆ ನಮಗೆ ಪ್ರಿಂಟಿಂಗ್ ಪ್ರೆಸ್ ಅನ್ನು ಕೊಟ್ಟರೆ ನಾನು ಉಚಿತವಾಗಿ ಅದನ್ನು ಕೊಡುತ್ತೇನೆ ದೇವರ ಎಂಬುದಾಗಿ ನಾನು ಹೇಳಿದೆ. ಆಸೆ ಪಟ್ಟೆ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿದ. ದೇವರ ಪ್ರಾರ್ಥನೆಯನ್ನು ಕೇಳಿದರು. ನೋಡಿರಿ, ತಕ್ಕ ಸಮಯದಲ್ಲಿ ನಾವು ಎದುರು ನೋಡದೇ ಇರುವ ವಿಧಗಳಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಅನ್ನು ಕೊಟ್ಟರು. ಏಂಜಲ್ ಪ್ರೆಸ್ ಎಂಬುದಾಗಿ ಹೆಸರಿಟ್ಟು, ಮೊದಲು ಈ ಕಾಲ್ನಲ್ಲಿ ತುಳಿಯುತ್ತಾ ಇದ್ದರಲ್ಲ, ಆ ರೀತಿಯಾಗಿ ಇತ್ತು. ಈಗ ಒಂದೊಂದಾಗಿ ಹೆಚ್ಚಿ ಹೆಚ್ಚಿ ದೊಡ್ಡ ಪ್ರಿಂಟಿಂಗ್ ಯಂತ್ರಗಳನ್ನೆಲ್ಲ ದೇವರು ಕೊಟ್ಟು ಮ್ಯಾಗಝೀನ್ಗಳು, ಕರಪತ್ರಗಳು, ಪುಸ್ತಕಗಳನ್ನೆಲ್ಲ ಪ್ರಿಂಟ್ ಮಾಡುತ್ತೇವೆ. ಇಂದು ಅನೇಕ ಭಾಷೆಗಳಲ್ಲಿ ಇಲ್ಲಿ ಕರಪತ್ರಗಳನ್ನು ಮುದ್ರಿಸಿ ಇಂಡಿಯಾ ಪೂರ್ತಿ ಕಳುಹಿಸಿಕೊಡುತ್ತೇವೆ. ಅಷ್ಟೇ ಯಾಕೆ, ಇಲ್ಲಿಂದ ಟ್ಯಾಕ್ಸ್ ಪ್ರಿಂಟ್ ಮಾಡಿ ಅಮೆರಿಕಾಗೆ ಕಳುಹಿಸಿದ್ದೇವೆ, ಕೆನಡಾಗೆ ಕಳುಹಿಸಿದ್ದೇವೆ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಲೋಕದೆಲ್ಲೆಡೆ ಕಳುಹಿಸಿದ್ದೇವೆ. ಎಷ್ಟು ಸಂತೋಷ ಅಲ್ಲವಾ? ದೇವರು ಆ ಚಿಕ್ಕ ಆಸೆಯನ್ನು ಕೂಡ ನೆರವೇರಿಸಿದರು. ಅಂದರೆ ದೇವರು ಆಶ್ಚರ್ಯವಾದ ದೇವರು. ನೀವು ಆಸೆಪಟ್ಟು ಬಯಸಿ ಕೇಳಿದರೆ, ಸ್ವಾರ್ಥ ಇಲ್ಲದೆ ಕೇಳುವುದಾದರೆ, ಆತನ ರಾಜ್ಯವು ಕಟ್ಟಲ್ಪಡುವುದಕ್ಕೆ ಪ್ರಯೋಜನವಾಗಿರುವಂತೆ ನೀವು ಕೇಳುವುದಾದರೆ ಖಂಡಿತ ನೆರವೇರಿಸುವರು. ಇದರಲ್ಲಿ ನಿಮಗೇನು ಲಾಭ ಸಿಗುತ್ತದೆ? ನಿಮ್ಮ ಹೆಮ್ಮೆ ಎಂಬುದಾಗಿ ಸ್ವಾರ್ಥದಿಂದ ಯೋಚಿಸಿದರೆ ದೇವರು ಯೋಚಿಸುವುದಕ್ಕೆ ಆರಂಭಿಸುವರು. ಆದ್ದರಿಂದ ಯಾವುದೇ ಸ್ವಾರ್ಥವೂ ಕೂಡ ಇಲ್ಲದೆ ಆತನನ್ನು ಮಹಿಮೆ ಪಡಿಸುವಂಥ ಕಾರ್ಯಕ್ಕೆ ನೀವು ಗಮನವನ್ನು ಕೊಡಿರಿ. ನಿಮ್ಮ ಕೆಲಸದಲ್ಲಿ ಆತನನ್ನು ಮಹಿಮೆ ಪಡಿಸಿ. ನಿಮ್ಮ ಬಿಸ್ನೆಸ್ನಲ್ಲಿ ದೇವರಿಗಾಗಿ ಆತನ ರಾಜ್ಯವನ್ನು ಕಟ್ಟಲು ಪ್ರಯೋಜನವಾಗಿರುವನು, ನನ್ನ ಬಿಸ್ನೆಸ್ ಅನ್ನು ಆಶೀರ್ವದಿಸಿ ಎಂದು ಕೇಳಿರಿ, ಖಂಡಿತ ಆಶೀರ್ವದಿಸುವರು. ನನ್ನ ಕೆಲಸದ ಮೂಲಕ ನಿಮ್ಮನ್ನು ಮಹಿಮೆ ಪಡಿಸಬೇಕು, ನಿಮ್ಮ ರಾಜ್ಯವನ್ನು ಕಟ್ಟುವಂತಹ ಕೆಲಸದಲ್ಲಿ ಸಹಾಯವಾಗಿರುವೆನೆಂದು ಹೇಳಿರಿ, ದೇವರು ಆಶೀರ್ವದಿಸುವರು. ನೀವು ಸ್ಕೂಲ್ ನಡೆಸಿದರು, ಆಸ್ಪತ್ರೆ ನಡೆಸಿದರು, ಬಿಸ್ನೆಸ್ ಮಾಡಿದರು, ಸುವಾರ್ತೆಯನ್ನು ಪ್ರಬಲ ಪಡಿಸುವುದಕ್ಕೆ ನಾನದನ್ನು ಉಪಯೋಗಿಸುವೆನು, ನನ್ನನ್ನು ಆಶೀರ್ವದಿಸಿ ಎಂದು ಕೇಳಿರಿ, ಖಂಡಿತ ಆಶೀರ್ವದಿಸುವರು. ನೀವು ಹಣ ಸಂಪಾದಿಸುವುದಕ್ಕೆ, ನಿಮ್ಮ ಕೀರ್ತಿ, ನಿಮ್ಮ ಹೊಗಳಿಕೆಗಾಗಿ ಅದಕ್ಕೆಲ್ಲ ಅಲ್ಲ, ನಿಮ್ಮನ್ನು ಹಣವಂತರಾಗಿ ಮಾಡಲು ಆ ರೀತಿಯೆಲ್ಲ ಅಂದುಕೊಳ್ಳಬೇಡಿ. ಯೇಸುವನ್ನು ಮಹಿಮೆ ಪಡಿಸಲು ನನ್ನನ್ನು ಆಶೀರ್ವದಿಸಬೇಕು, ಆಗ ಆಶೀರ್ವದಿಸುವರು. ಇದನ್ನೇ ನಾನು ಕಲಿತುಕೊಂಡೆ, ಅರಿತಿದ್ದೇನೆ. ಅದಕ್ಕೆ ದೇವರು ಈ ಸೇವೆಯನ್ನು ಆಶೀರ್ವದಿಸುತ್ತಲೇ ಇದ್ದಾರೆ. ಅದಕ್ಕೆ ಗಮನವನ್ನು ಕೊಡಿರಿ. ಸ್ವಾರ್ಥ ಇರಬಾರದು. ಮೋಹನ್ ಲಾಜರಸ್ಗೆ ಏನ್ ಲಾಭ ಎಂಬುದಾಗಿ ಆಲೋಚಿಸಿದರೆ ದೇವರು ಆಶೀರ್ವದಿಸುವುದಿಲ್ಲ. ಯೇಸುವಿಗೆ ಏನು ಆಶೀರ್ವಾದ, ದೇವರ ರಾಜ್ಯ ಕಟ್ಟಲ್ಪಡುತ್ತದ ಎಂಬುದಾಗಿ ಯೋಚಿಸಬೇಕು. ಅದಕ್ಕೆ ನೋಡಿ, ಈ ಪ್ರಿಂಟಿಂಗ್ ಪ್ರೆಸ್ ಇಂದು ಎಷ್ಟೋ ಲಕ್ಷಾಂತರ ಜನರಿಗೆ ಪ್ರತಿ ತಿಂಗಳು ಎಷ್ಟೋ ಲಕ್ಷ ಕರಪತ್ರಗಳನ್ನು ನಾವು ಉಚಿತವಾಗಿ ಕೊಡುವಂತೆ ದೇವರು ಮಾಡಿದ್ದಾರಲ್ಲ, ಅದು ಎಷ್ಟು ಸಂತೋಷ ಗೊತ್ತಾ? ಲಕ್ಷಗಟ್ಟಲೆ ಹಣವನ್ನು ಅದಕ್ಕೆ ಖರ್ಚು ಮಾಡುತ್ತೇವೆ. ಈ ಸುವಾರ್ತೆಯನ್ನು ಸಾರುವುದಕ್ಕೆ ತಾನೇ ದೇವರು ಆಶೀರ್ವದಿಸುತ್ತಾರೆ, ಅದಕ್ಕೆ ನಾವು ಖರ್ಚು ಮಾಡುತ್ತೇವೆ. ಆದ್ದರಿಂದ ಎಲ್ಲ ಸಭೆಗೆ ಸೇರಿದವರು ನಮ್ಮಿಂದ ಉಚಿತವಾಗಿ ತೆಗೆದುಕೊಳ್ಳುತ್ತಾರೆ. ಹಿಂದಿಯಲ್ಲಿ, ತೆಲುಗುವಲ್ಲಿ, ಕನ್ನಡದಲ್ಲಿ, ಗುಜರಾತಿ, ಬಂಗಾಳಿ ಎಲ್ಲ ಭಾಷೆಗಳಲ್ಲೂ. ನನಗೆ ಬಹಳ ಸಂತೋಷ. ಅಂದು ನಾನು ಆಸೆ ಪಟ್ಟೆನು, ಇಂದು ಅದನ್ನು ನೆರವೇರಿಸಿದ್ದಾರೆ. ಒಳ್ಳೆಯದನ್ನು ಆಸೆ ಪಡಿ, ಸ್ವಾರ್ಥದ ಆಸೆಗಳನ್ನು ಬಿಟ್ಟು ಬಿಡಿ. ಯೇಸುವಿಗಾಗಿ ಆಸೆ ಪಟ್ಟರೆ ಅದ್ಭುತಗಳು ನಡೆಯುತ್ತವೆ. ಸರಿ, ಇಂದು ದೇವರು ನನಗೆ ಏನು ಹೇಳಲು ಬರುತ್ತಾರೆ ಅಂದುಕೊಳ್ಳುತ್ತೀರಾ? ಕೀರ್ತನೆಗಳು ಇಪ್ಪತ್ತೇಳು ಹತ್ತನೇ ವಾಕ್ಯದಲ್ಲಿ ಒಬ್ಬ ಭಕ್ತನು ದಾವೀದನು ಹೇಳುತ್ತಾನೆ, ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನೋ, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು. ನಿಮ್ಮ ಜೀವಿತದಲ್ಲಿ ತಾಯಿ ಮರೆತು ಬಿಟ್ಟರ, ತಂದೆ ಕೈಬಿಟ್ಟು ಬಿಟ್ಟರ, ನನ್ನ ಸ್ವಂತ ಬಂಧುಗಳೆಲ್ಲರೂ ನನ್ನನ್ನು ತಿರಸ್ಕರಿಸಿ ಬಿಟ್ಟರೋ, ಕೈಬಿಟ್ಟು ಬಿಟ್ಟರು ಎಂದು ಅಂದುಕೊಳ್ಳುತ್ತೀರಾ? ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ. ನಿನ್ನ ತಂದೆ ತಾಯಿಗಳು ಕೈಬಿಟ್ಟರೆ ಏನೋ, ನಿನಗೆ ನಾನಿದ್ದೇನೆ ಮಗನೇ ಮಗಳೇ. ನಿನಗೆ ತಂದೆಯಾಗಿರುವೆನೋ, ತಾಯಿಯಾಗಿರುವೆನೋ, ಸಹೋದರನಾಗಿರುವೆನೋ, ಒಳ್ಳೆಯ ಸ್ನೇಹಿತನಾಗಿರುವೆನೋ ಎಂಬುದಾಗಿ ದೇವರು ಹೇಳುತ್ತಾರೆ. ಆತನು ಎಲ್ಲದಕ್ಕೆ ಎಲ್ಲವೂ ಆಗಿರುವನು. ಆತನನ್ನು ಸ್ವಂತ ಮಾಡಿಕೊಳ್ಳಿರಿ. ಒಬ್ಬ ಮಗಳು ನೋಡಿರಿ, ಯೌವನ ಪ್ರಾಯದಲ್ಲಿ ಯೇಸುವನ್ನು ಸ್ವೀಕರಿಸಿಕೊಂಡಳು. ರಕ್ಷಣೆ ಹೊಂದಿ ಯೇಸುವನ್ನು ಸ್ವೀಕರಿಸಿಕೊಂಡದ್ದರಿಂದ ಅವರ ಕುಟುಂಬದವರು ಬಹಳ ಭಕ್ತಿಯುಳ್ಳವರು, ಅನೇಕ ದೇವರುಗಳನ್ನು ಪೂಜಿಸುವವರು. ನೀನು ಬೇರೆ ಧರ್ಮಕ್ಕೆ ಹೋಗಿಬಿಟ್ಟ, ನಾನು ಧರ್ಮಕ್ಕೆಲ್ಲ ಹೋಗಿಲ್ಲ, ನಿಜವಾದ ದೇವರನ್ನು ಅರಿತುಕೊಂಡೆ, ನನಗೀಗ ನೆಮ್ಮದಿಯಾಗಿದೆ, ಸಮಾಧಾನವಾಗಿದೆ. ಅದೆಲ್ಲ ಆಗುವುದಿಲ್ಲ, ನಮಗೆ ಸ್ವಂತದವರು ಬಂಧುಗಳ ಮಧ್ಯೆ ಎಲ್ಲ ಅವಮಾನ, ಸಮುದಾಯದಲ್ಲಿ ನೀನು ಮನೆಯಲ್ಲಿ ಇರಬಾರದೆಂಬುದಾಗಿ ಹೊರಗೆ ಹಾಕಿಬಿಟ್ಟರು. ಒಬ್ಬ ಯವನಸ್ಥೆಯನ್ನು ತಂದೆ ತಾಯಿಗಳು ತಮ್ಮ ಧರ್ಮದ ವೈರಾಗ್ಯದಿಂದ ಸಮುದಾಯದಲ್ಲಿ ತಮ್ಮ ಹೆಮ್ಮೆ ಅದನ್ನೇ ಯೋಚಿಸಿದರು. ದೇವರು ಕೊಟ್ಟ ಆಶೀರ್ವಾದ ನನ್ನ ಮಗಳು ಅನುಭವಿಸುತ್ತಾ ಇದ್ದಾಳೆಂದು ಅಂದುಕೊಳ್ಳಲಿಲ್ಲ, ಹೊರಹಾಕಿಬಿಟ್ಟರು. ಆ ಮಗಳು ಅನಾಥೆಯಂತೆ ನಿಂತು ಒಂದು ಚಿಕ್ಕ ಕೆಲಸ ಮಾಡಿಕೊಂಡು ತನ್ನ ಜೀವಿತವನ್ನು ನಡೆಸಿ ಪ್ರಾರ್ಥನೆ ಮಾಡಿ ಮಾಡಿ ದೇವರು ನೋಡಿರಿ, ಆ ಮಗಳನ್ನು ಆಶೀರ್ವದಿಸಿ ಉನ್ನತವಾದ ಜೀವಿತವನ್ನು ರೂಪಿಸಿಕೊಟ್ಟು ಮೇಲೆತ್ತಿದರು. ತಂದೆ ತಾಯಿಗಳು ಕಷ್ಟದಲ್ಲಿ ಆಗಿ ಊಟಕ್ಕೂ ಗತಿಯಿಲ್ಲದ ಅವಸ್ಥೆಯಲ್ಲಿ ಈ ಮಗಳೇ ಆ ಕಷ್ಟವನ್ನು ಕಂಡು ಅವರಿಗೆ ಸಹಾಯ ಮಾಡಿ ಈ ಮಗಳೊಂದಿಗೆ ಅವರು ಸೇರಿಕೊಂಡರು. ಸಮುದಾಯ ಸಹಾಯ ಮಾಡಿತಾ? ಬೇರೆ ಧರ್ಮಕ್ಕೆ ಹೋದೆ ಎಂದು ಬೈಯುತ್ತಾರೆ, ಆದರೆ ಸಹಾಯ ಮಾಡುತ್ತಾರೆ, ಒಂದು ಪೈಸಾ ಕೊಡುವುದಿಲ್ಲ. ನೀವು ಸಮುದಾಯಕ್ಕಾಗಿ ಬಾಳಬೇಡಿ, ನಿಮಗೋಸ್ಕರ ಬಾಳಿರಿ. ನಿಮಗಾಗಿ ಜೀವವನ್ನೇ ಕೊಟ್ಟಂತ ಅದ್ಭುತವಾದ ಒಬ್ಬ ದೇವರಿದ್ದಾರೆ. ಸಮುದಾಯವೇ ತಿರಸ್ಕರಿಸಿದರು, ತಂದೆ ತಾಯಿಗಳು ಕೈಬಿಟ್ಟರು, ನಿಮ್ಮನ್ನು ಸೇರಿಸಿಕೊಳ್ಳುವಂತ ಅದ್ಭುತವಾದ ದೇವರು. ಇಂದು ನೋಡಿರಿ, ನನಗೆ ಗೊತ್ತು, ಆ ಹೆತ್ತವರು ಆ ಮಗಳ ಆಶ್ರಯದಲ್ಲೇ ಜೀವಿಸುತ್ತಾ ಇದ್ದಾರೆ. ಆ ಮಗಳ ನಿಮಿತ್ತವೇ ಆಶೀರ್ವದಿಸಲ್ಪಡುತ್ತಾ ಇದ್ದಾರೆ. ಈಗ ಹೇಳುತ್ತಾರೆ, ನೀನು ಒಳ್ಳೆಯ ದೇವರನ್ನು ಆಶ್ರಯಿಸಿಕೊಂಡೆ, ನಾವೇ ತಪ್ಪು ಮಾಡಿದೆವು ಎಂಬುದಾಗಿ ಆ ಮಗಳೊಂದಿಗೆ ಸೇರಿ ಯೇಸುವನ್ನು ನಂಬುತ್ತಾರೆ. ಇದುವೇ ನಿಜ. ಈ ರೀತಿಯಾಗಿ ಅನೇಕರನ್ನು ನಾನು ನೋಡಿದ್ದೇನೆ. ನಿಮ್ಮ ಜೀವಿತದಲ್ಲಿ ಕೂಡ ಇವರು ಕೈಬಿಟ್ಟರು, ಅವರು ಕೈಬಿಟ್ಟರು, ಅವರು ಮರೆತು ಬಿಟ್ಟರು, ಚಿಂತೆ ಮಾಡಬೇಡಿ. ಯೇಸು ಹೇಳುತ್ತಾನೆ, ನಿನಗೆ ನಾನಿದ್ದೇನೆ, ನಿನ್ನ ಕೈಯನ್ನು ನನ್ನ ಕೈಯಲ್ಲಿ ಕೊಡು, ನಿನ್ನನ್ನು ನಡೆಸುವೆನೋ ಎಂಬುದಾಗಿ ದೇವರು ಹೇಳುತ್ತಾರೆ. ಭಯಪಡಬೇಡಿ. ದೇವರೇ, ತಂದೆ ತಾಯಿಗಳು ಕೈಬಿಟ್ಟರು, ನೀವು ನನಗೆ ಇದ್ದೀರಿ ಎಂಬುದಾಗಿ ಹೇಳಿರಿ. ದೇವರು ನಿಮ್ಮನ್ನು ಸಂತೋಷವಾಗಿ ನಡೆಸುವರು. ಹೃದಯದಲ್ಲಿ ಕೈಯಿಟ್ಟುಕೊಂಡು ಹೇಳುವಿರಾ, ದೇವರೇ, ನನ್ನ ತಂದೆ ತಾಯಿಗಳು ಕೈಬಿಟ್ಟರು, ನೀವು ನನ್ನನ್ನು ಸೇರಿಸಿಕೊಂಡು ಮುನ್ನಡೆಸುವಿರಿ, ಅದಕ್ಕಾಗಿ ಸ್ತೋತ್ರ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.